ನೋಡಿ ನೋಡಿದ್ರೆ ಏನು ಬಂದಿಲ್ಲ. ನೋಡಿ ರಿಪೋರ್ಟ್ ಮಾಡಿದ್ರು ನಾವು ಇವತ್ತು ಬಿಡ್ತೀವಿ, ನಾಳೆ ಬಿಡ್ತೀವಿ ಅಂದ್ರೆ ಒಂದು ತಿಂಗಳಾಗ್ಬಿಡ್ತೀವಿ.
ಇಲ್ಲಿ ಅಲ್ಲಿ ಸ್ವಲ್ಪ ಬಿಟ್ಟಿರ್ತಾರ, ಅಲ್ಲಲ್ಲಿ.
ಎಲೆಕ್ಷನ್ನಾಗ ನಾವು ಓಟ್ ಹಾಕಲ್ಲ.
ವಿಜಯನಗರ ಜಿಲ್ಲೆ ಮರಿಯಮ್ಮನಹಳ್ಳಿಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ. ಮರಿಯಮ್ಮನಹಳ್ಳಿ ಹದಿನಾಲ್ಕನೇ ವಾರ್ಡ್ನಲ್ಲಿ ಕುಡಿಯುವ ನೀರಿಗೂ ಹಾಹಾಕಾರ ಪಡುವಂತಹ ಪರಿಸ್ಥಿತಿ.
ನಾವೀಗ ವಿಜಯನಗರ ಜಿಲ್ಲೆ ಮರ್ಮಳ್ಳಿಯಲ್ಲಿದ್ದೀವಿ. ಮರ್ಮಳ್ಳಿಯಲ್ಲಿ ಹದಿನಾಲ್ಕನೇ ವಾರ್ಡ್ನಲ್ಲಿದ್ದೀವಿ. ಹದಿನಾಲ್ಕನೇ ವಾರ್ಡ್ನಲ್ಲಿ ಸಮಸ್ಯೆಗಳ ಆಗರ ಇಲ್ಲಿ ತುಂಬಿ ತುಳುಕ್ತಾ ಇದೆ. ಮೊದಲನೇದಾಗಿ ಮೂಲಭೂತ ಸೌಕರ್ಯವಾದ ನೀರನ್ನು ಸಹ ಇಲ್ಲಿ ಸರಿಯಾಗಿ ಬಿಡ್ತಾ ಇಲ್ಲ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಿಸಿದಂಥ ಇವರಿನ ಸಾರ್ವಜನಿಕರು ನಮ್ಮ ಪಕ್ಕದಲ್ಲಿದ್ದಾರೆ, ಅವರನ್ನೇ ಕೇಳಿ ಮಾತಾಡ್ಸೋಣ ಬನ್ನಿ.
ಬೀಗರು ಹಬ್ಬ
ಮನೆಯವ್ರಿಗೆ ಇಲ್ಲ, ಬೀಗರ್ನ ಏನ್ ಕರ್ಕೊಂಬರ ನೀವು ಊರಿಗೆ ಮರಮನಹಳ್ಳಿ?
ಡ್ಯಾಮ್ ಇಲ್ಲೇ ಪಕ್ಕದಾಗ ಐತಿ, ಮೂರು ಕಿಲೋಮೀಟರ್ ಐತಿ.
ನೀರಿಲ್ಲದಕ್ಕೆ ಬೀಗರು ಕರ್ಕೊಂಡ್ ಬರೋದು ಸಹ ಇವರು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಯಾಕಂದ್ರೆ ನೀರಿಲ್ಲ ಅಲ್ಲ ಸರ್, ಆ ನೀರು ಇದ್ರೆ ಇಲ್ಲದೆ ಇದ್ರೆ ನಾವು ಬೀಗರನ್ನ ಯಾವ ರೀತಿ ಕರ್ಕೊಂಡ್ ಬರ್ಬೇಕು, ಯಾವ ರೀತಿ ವ್ಯವಸ್ಥೆ ಕಲ್ಪಿಸ್ಕೊಳ್ಬೇಕಂತೇಳಿ ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲಿ ಪ್ರತಿದಿನ ನಾವು ನೀರಿಗೆ ಪ್ರತಿದಿನನೂ ಫೋನ್ ಮಾಡಿ ಹೇಳ್ಬೇಕು. ಸರಿಯಾದ ಸಮಯಕ್ಕೆ ನೀರು ಬಿಡಲ್ಲ. ನೀರು ಬಿಟ್ಟರು ಕೂಡ ಒಂದು ಕಡೆ ಬಂದರೆ ಒಂದು ಕಡೆ ನೀರು ಬರಲ್ಲ. ಕೇಳಿದರೆ ನೀರಿಂದು ಬಿಸಿ ಬಿಸಿಲಿದೆ, ಈಗ ಬಿಸಿಲಲ್ಲಿ ನೀರು ಸ್ಟೋರೇಜ್ ಇಲ್ಲ ಅಂತ ಹೇಳ್ತಾರೆ. ಬಟ್ ಹೊರಗಡೆ ನೋಡಿದರೆ ನೀರುಗಳು ಬೇರೆ ಏರಿಯಾಗಳಲ್ಲಿ ನೀರು ತುಂಬ್ತಾ ತುಂಬಿ ಹರಿತಾ ಇದ್ದರೂ ಕೂಡ ಅದ್ರ ಬಗ್ಗೆ ಯಾವುದೇ ಗಮನ ಹರಿಸಲ್ಲ. ಅದಕ್ಕೆ ಚೀಫ್ ಆಫೀಸರ್ ಹೇಳಿದ್ರು ಕೂಡ ಇವರು ಇದ್ದೀನಿ ಇವ್ರನ್ನ ಬದಲಾವಣೆ ಮಾಡಿರಿ ಅಂತಂದೇಳಿ ಅವ್ರ ಸಿಬ್ಬಂದಿ ನೆಪ ಹೇಳಿ ಅವ್ರನ್ನ ಇಲ್ಲೇ ಉಳಿಸ್ಕೊಳಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವ್ರನ್ನೆಲ್ಲರನ್ನ ತೆಗೆದು ಬೇರೆ ಕಡೆಗೆ ಹಾಕಿ ಬೇರೆ ಕಡೆಯಿಂದ ಸಿಬ್ಬಂದಿಗಳನ್ನ ಹಾಕಿದರೆ ಅವ್ರು ಹೊಸಬ್ರು ಅನ್ನೋ ಒಂದು ಇದಕ್ಕೆ ಭಯ ಇರ್ತತೆ, ಅವ್ರು ನೀಟಾಗಿ ಕೆಲಸ ಮಾಡ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ ಸರ್. ಇಲ್ಲಿ ಒಂದು ನಳ ಹಾಕಿ ಕೇಳಿದ್ವಿ ಸರ್, ಇದೊಂದು ಕಾಲಿಂಚಿನ ನಳ ಹಾಕಿದ್ದಾರೆ. ಇದು ನೀರು ಕೂಡ ಒಂದು ಕೂಡ ತುಂಬಬೇಕಂದ್ರೆ ಈ ಥರ ಸ್ಥಿತಿ ಈ ಥರ ಇದೆ.
ನೀರು ಕೂಡ
ಇದನ್ನ ಜಿಲ್ಲಾಡಳಿತ ಆಮೇಲೆ ಜಿಲ್ಲಾಧಿಕಾರಿ ಕೂಡ ಬಂದು ಸಾಕಷ್ಟು ಬಾರಿ ಬಂದು ಭೇಟಿಯಾಗಿದ್ದಾರೆ. ಆದರೂ ಕೂಡ ಈ ಸಮಸ್ಯೆ ಬಗೆಹರಿತಾ ಇಲ್ಲ. ಸ್ಥಳೀಯ ಶಾಸಕರು ಕೂಡ ಬಂದು ಹೇಳಿದ್ರು ಕೂಡ ಅಧಿಕಾರಿಗಳು ಸರಿಯಾದ ರೀತಿಯಿಂದ ಕ್ರಮ ಕೈಗೊಳ್ತಿಲ್ಲ. ದಯವಿಟ್ಟು ಇವತ್ತು ನಿಮ್ಮ ಮೀಡಿಯಾ ಮುಖಾಂತರನಾದರೂ ಇದು ಮುಟ್ಟಿ ಅವರಿಗೆ ಒಂದು ಮನವರಿಕೆ ಆಗಲಿ ಅಂತಂದೇಳಿ ನಾನು
ಬಂದಂತಹ ಅಧಿಕಾರಿಗಳು ತುಂಬ ಚೆನ್ನಾಗೇ ಕೆಲಸ ಮಾಡ್ತಾರೆ. ಇಲ್ಲಿ ಸ್ಥಳೀಯರಾಗಿ ಕೆಲಸ ಮಾಡ್ತಕ್ಕಂತಹ ವಾಟರ್ ಮ್ಯಾನ್ಗಳು ತುಂಬ ರಾಜಕೀಯ ಮಾಡಿ ಕಮರ್ಷಿಯಲ್ ಆಗಿ ಇಲ್ಲಿ ನೀರನ್ನು ಉಪಯೋಗಿಸ್ಕೊತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ಇಲ್ಲಿ ನಮ್ಗೆ ನೀರು ಬಿಡ್ತಾ ಇಲ್ಲ, ನೀರಿನ ತುಂಬ ತೊಂದರೆ ತೊಂದರೆ ಆಗ್ತಾ ಇದೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಕೆಲವು ಸ್ತ್ರೀಯರಿದ್ದಾರೆ, ಮಹಿಳೆಯರಿದ್ದಾರೆ, ಅವರನ್ನು
ಭಾರಿ ಸಮಸ್ಯೆ ಆಗಿದೆ ಸರ್. ನೀರಿಂದ ತೊಂದರೆ, ಬಕೆಟ್ಗಳು ಕೊಟ್ಟಿಲ್ಲ, ಹಸಿ ಕಸ ಒಣ ಕಸ ಹಾಕಕ್ಕೆ. ಇಲ್ಲಿ ಯಾರು ಕಿವ್ಯಾಗ ಕೂಡ ಹಾಕೊಂಬಂದಿಲ್ಲ. ಬರ್ತಾರೆ, ಗ್ರಾಮ ಪಂಚಾಯತ್ ನೋಡ್ಕೊಂತಾರ, ಹೋಗ್ತಾರ. ಕುಡಿಯೋಕ್ಕೂ ನೀರಿಲ್ಲ, ಬಟ್ಟೆ ಒಗೆಯೋಕ್ಕೂ ನೀರಿಲ್ಲ, ಎದಕ್ಕೂ ನೀರಿಲ್ಲ.
ಬಳಸಕ್ಕ ನೀರಿಲ್ಲ.
ಹಿಂಗಾದ್ರೆ ನಾವು ಜೀವನ ಹೆಂಗೆ ಮಾಡ್ಬೇಕು ಹೆಣ್ಮಕ್ಳು?
ಪಕ್ಕದಲ್ಲಿ ಡ್ಯಾಮ್ ಇದೆ.
ಪಕ್ಕದಾಗ ಡ್ಯಾಮ್ ಇದೆ, ಒಂದು ಮಾರಕ ಹಾಕಿದ್ರೆ ಡ್ಯಾಮ್ ಸಿಗ್ತೈತೆ, ನಮಗೆ ನೀರಿಲ್ಲ.
ಪಾವಗಡಕ್ಕೆ ನೀರು ಹೋಗೈತಿ, ಇಲ್ಲಿಗೆ ನೀರು ಬಿಡಂಗಿಲ್ಲ.
ಪಾವಗಡಕ್ಕೆ ನೀರು ತಗೊಂಡು ಹೋಗ್ಯಾರ, ನಾವು ಓಟ್ ಹಾಕಲ್ಲ.
ಮಗ್ಲ ಡ್ಯಾಮ್ ಐತೆ.
ಮೂರ್ ಮೂರ್ ಕಡೆ ನೀರ್ ಹಿಡಿತೀರಿ, ಬೇರೆ ಸಣ್ಣಲ್ಲಿ ಹಾಕ್ಸ್ಕೊಂಡು ಮೂರ್ ಕೊಡ ಸಿಕ್ಕ ಮೇಲೆ ಮದ್ ಇನ್ನೊಂದ್ ಮೂರ್ ಕೊಡ ಮಧ್ಯಾಹ್ನಕ್ಕೆ ಬರ್ತಾವ್ರಿ.
ಏ ಚಿಂಟು ಚಿಂಟು ಆಕೆ ನಮ್ಮ ದುರ್ಗಮ್ಮ ಕರ್ಕೊಂಬರ್, ಕೈ ಇಲ್ಲಲ್ಲ ಹೆಂಗೆ ಇವ್ರು ಹನುಮಂತರ ಮನೆಗೆ ಕುಪ್ಪೇರ್ ಕುಪ್ಪೇರ್
ಅದ್ರ ಜೀವನ ಹೆಂಗ್ ಮಾಡ್ಬೇಕು? ನಾವೇನು ಹೆಚ್ಚಿನ ಕೇಳಂಗಿಲ್ಲ, ನೀರಿನ ಮಾತ್ರ ಕೇಳ್ತೀವಿ.
ಕೂಡ ಪಂಚಾಯತಿಗೆ ಹೋಗಿ ಕೇಳ್ರಿ ಸರ್, ಪಂಚಾಯತಿ ಹೇಳಿದ್ರು ಅವ್ರ ಕಿವ್ಯಾಗ ಹಾಕ್ಯಣಂಗಿಲ್ಲ ಸರ್. ಅವ್ರ ಓಣಿ ಕಡೆಗೆ ಅವ್ರು ಬಿಟ್ಕೊಂತಾರೆ ಅಂತಾರೆ.
ನಿಮ್ಮ ನಿಮ್ಮ ಓಣಿಗೆ ಎಷ್ಟು ದಿನಕ್ಕೆ ಒಂದ್ಸರಿ ಬಿಡುತ್ತೆ?
ನಮ್ಮ ಓಣಿಗೆ ತಿಂಗಳಿಗೆ.
ಪ್ರಮುಖ ಅಂತಹ ಪ್ರಾಮುಖ್ಯವಾದಂಥ ನೀರನ್ನು ಇಲ್ಲಿ ನೀರು ಬಿಡ್ತಾ ಇಲ್ಲ ಅಂತೇಳಿ ಪ್ರತಿದಿನವೂ ನೀರು ಬಿಡ್ತಾ ಇಲ್ಲ.
ನೀರೇ ಬೇಕು ಮೇನಲ್ಲ.
ಬಿಟ್ಟರು ಬೆಳಗ್ಗೆ ಎಂಟುವರೆಗೆ ಇಟ್ಟಂತಹ ಕೊಡಗಳು ಮಧ್ಯಾಹ್ನ ಹನ್ನೆರಡುವರೆಗೆ ನಮ್ಗೆ ಮೂರು ಕೊಡ ಸಿಗ್ತಾವೆ ಅಷ್ಟೇ. ಆ ಮೂರು ಕೊಡದಲ್ಲಿ ನಾವು ಯಾವ ರೀತಿ ನೀರನ್ನು ಕುಡಿಬೇಕು ಅಂತೇಳಿ ಇಲ್ಲಿ ಜನರ ಆರೋಪ ಮಾಡ್ತಾ ಇದ್ದಾರೆ. ಆ ಜನರ ಜೊತೆಗೆ ಎಲ್ಲ ಸಾರ್ವಜನಿಕರು ಸಹ ಆರೋಪ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಒಂದೇ ಸಮಸ್ಯೆ ಅಲ್ಲ, ನೂರಾರು ಸಮಸ್ಯೆ ಇದಾವೆ ಸರ್. ನಮಗೆ ಆ ಸಮಸ್ಯೆ ಎಲ್ಲ ಬೇಡ, ಅಟ್ಲೀಸ್ಟ್ ನೀರಿನಾದರೂ ನಮ್ಮ ನೀರಿನ ಕುಡಿಯೋ ನೀರಿನ ವ್ಯವಸ್ಥೆ ಆದರೂ ಮಾಡಿಕೊಡೋಕೆ ಹೇಳ್ರಿ. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ವಾಲ್ ವಾಲ್ಮ್ಯಾನ್ಗಳು ವಾಟರ್ ಮ್ಯಾನ್ಗಳು ಸರಿಯಾಗಿ ನೀರು ಬಿಡ್ತಾ ಇಲ್ಲ. ಬೇರೆ ದುಡ್ಡು ಕೊಟ್ಟು ಬೇರೆ ದುಡ್ಡು ಇಸ್ಕೊಂಡು ಅವ್ರ ಹತ್ರ ಇಸ್ಕೊ ಅವರ ಅವ್ರಿಗೆ ನೀರು ಬಿಡ್ತಾ ಇದ್ದಾರೆ.
ಏನು ಮಾಡಕ್ಕೆ ಸರ್, ನಾವು ತಿಂಗಳ ಆತು, ಎರಡು ತಿಂಗಳು ನೀರು ಭಾಳ ಕಷ್ಟ ಆಗೈತೆ ನಮ್ಮ ನೀರಿನ.
ವಯಸ್ಸಾದ್ರೆ
ಏನು ಮಾಡಕ್ಕೆ ಸರ್, ಕಾಲಂದ ಹೊತ್ಕೊಂಬರಕ್ಕೆ ಎಲ್ಲಿ ದೂರ ನೀರು ಆಗಂಗಿಲ್ಲ, ಬಿಡಂಗಿಲ್ಲ.
ಅವು ಒಂದ್ ನೆಲೆ
ನೀರು ಅದ ಪ್ರಾಬ್ಲಮ್ ಆಗ್ಬೇಡಿ ಸರ್ ನಮಗೆ.
ಒಂದ್ ನೆಲೆಗೆ ಬಂದ್ರೆ
ನೀರು ನಾವು
ಏ ಯಾವಾಗ ಟೈಮ್ ನೀರನ ಇಲ್ಲ, ರಾತ್ರಿ ಅನ್ನೋದಿಲ್ಲ, ಹಗಲೇನಾದ್ರು ಕಾಯ್ತೀವಿ, ಮೂರು ಗಂಟೆಗೆ ನೋಡ್ತೀವಿ, ನಾಲ್ಕು ಗಂಟೆಗೆ ನೋಡ್ತೀವಿ, ನೀರ ಇಲ್ಲ.
ಈ ಕಡೆ ಬಾ, ಮಾತಾಡ್ ಬಾ.
ಏನು ಮಾಡಕ್ಕೆ ಬುಟ್ಟಿ ಅಂತ ಹೇಳ್ತಾರೆ.
ಕಾಲಿಲ್ಲ, ಕೈಯಿಲ್ಲ ಒಂದು. ಯಾರ ಮನೆಗೆ ತಗೋಗ್ರಿ, ದಿನ ದಿನ ಒಂದಿನ ಕೊಡ್ತಾರೆ ಸರ್ ಒಂದು ಕೊಡ. ದಿನ ಯಾರು ಕೊಡ್ತಾರೆ?
ಅವ್ರಿಗೆ ಬರಂಗಿಲ್ಲ.
ಅವ್ರಿಗೆ ಇಲ್ಲ ನೀರು ಬರ್ತೈತಿ, ತುಂಬಿದ್ದ ನಾನು ಎಲ್ಲಿ ಹೋಗ್ಲಿ ಹೇಳ್ರಿ?
ಇಂಥ ವಯಸ್ಸಾದ್ರೆ
ಬಗನ ಇದನ್ನ ಬಿದ್ದು ಬಿಟ್ರೆ ಹಂಗ್ರಿ? ನಾನು
ನೋಡೋದು ಜೀವನ ನೋಡೋದು ಯಾರು?
ಬಾಕಿ ತಗೊಂಡು ಹೋಗ್ತೀನಿ ಸರ್ ಮನೆ ಮನೆಗೆ.
ನೋಡ್ರಿ, ಇಲ್ಲಿ ಅಲ್ಲಿ ಸ್ವಲ್ಪ ಬಿಟ್ಟಿರ್ತಾರ, ಅಲ್ಲಲ್ಲೇ ಸರ್. ವಾರ ಮ್ಯಾಲೆ ಒಂದ್ ದನಿ ನೀರು
ಜಾತ್ರೆ ಬಂತು, ಬ್ಯಾಟಿ ಮಾಡೋದು ಹೆಂಗ್?
ಕಷ್ಟ, ತಿಂಗಳಿಗೆ ಒಂದ್ಸಲ ಬಿಡ್ತಾರೆ.
ನೋಡ್ರಿ ಸಾಮಾನುಗಳು ಸ್ವಲ್ಪ ಅಲ್ಲಿ ನೋಡಿ.
ಅಲ್ಲಿ ನೋಡ್ ಬರ್ರಿ, ಮನೆ ಬೆಳೆದ್ವಿ, ನೀರುಗಳು ಇಲ್ಲ. ನೋಡ್ ಬರ್ರಿ, ಎಲ್ಲ ನೋಡ್ ಬರ್ರಿ, ಎಲ್ಲವೂ ಖಾಲಿ.
ಎಲ್ಲ ಊರಾಗ ಡ್ಯಾಮ್ ಹತ್ರ ನೀರು ಬರ್ತಾವ.
ಎಲ್ಲರಿಗೂ ಒಂದೇ ಆರೋಪ, ಹದಿನೈದು ದಿನಕ್ಕೊಮ್ಮೆ ನೀರು ಬಿಡ್ತಾ ಇದ್ದಾರೆ ಅಂತೇಳಿ. ಇಲ್ಲಿ ನೀರು ಯಾವ ರೀತಿ ತರ್ತಾರೆ ಅಂತೇಳಿ ಇಲ್ಲಿ ನಾವು ಪ್ರಾತ್ಯಕ್ಷಿಕವಾಗಿ ನೋಡ್ಬೋದು. ಇಲ್ಲಿ ಸೈಕಲ್ಗೆ ತುಂಬ ಬಿಡ್ತಾರಲ್ವಾ, ನೀರು ಯಾವ ರೀತಿ ತರ್ತೀರಿ? ಸೈಕಲ್ನಲ್ಲಿ ತರ್ತೀರ ನೀವು?
ಹೌದು ಸರ್, ಸೈಕಲ್ ಸರ್. ಏನು ಬಂದಿಲ್ಲ, ನೋಡಿಲ್ಲ. ನಾಲ್ಕೈದು ಸಲ ಬಂದಾನ ಚೀಫ್ ಆಫೀಸರ್, ಹೇಳಿ ರಿಪೋರ್ಟ್ ಮಾಡಿದ್ರು ನಾವು ಇವತ್ತು ಬಿಡ್ತೀವಿ, ನಾಳೆ ಬಿಡ್ತೀವಿ ಅಂದ್ರೆ ಒಂದು ತಿಂಗಳು ಅಂತಾರೆ ಸರ್. ನೀರೆಲ್ಲ ಬೇಕಾದ್ರೆ ಹೌಜುಗಳು ಅದಾವೆ, ಸಾಮಾನುಗಳು ಅದಾವೆ, ಎಲ್ಲ ನೋಡ್ರಿ ಬೇಕಾದ್ರೆ. ಇಲ್ಲೇ ಇಟ್ಟು ನೋಡಿ ಸರ್, ಎಲ್ಲ ಬೈಲಿಗೆ ಸಾಮಾನುಗಳು ಅದಾವೆ. ಬೇಕಾದ್ರೆ ಅವ್ರಿಗೆ ಹೌಜುಗಳು ಕೂಡ ತೋರ್ಸೋದು ತೋರಿಸಿ. ನಮೇನು ದೊಡ್ಡ ದೊಡ್ಡ ಹೌಜುಗಳು
ಶಾಸಕರು ಸಹ ಬಂದು ಹೋಗಿದ್ದಾರೆ, ಡಿ ಸಿನೂ ಬಂದು ಹೋಗಿದ್ದಾರೆ, ಜೊತೆಯಲ್ಲಿ ಅಧಿಕಾರಿಗಳು ಸಹ ಚೀಫ್ ಆಫೀಸರ್ಗಳು ಬಂದು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೂ ಸಹ ಇಲ್ಲಿ ಸಹ ನೀರಿನ ಸಮಸ್ಯೆಗೆ ಯಾವುದೇ ಪರಿಹಾರ ಕಂಡು ಕಂಡುಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ ಈ ಮರಿಯಮ್ಮನಹಳ್ಳಿಯಲ್ಲಿ ಹದಿನಾಲ್ಕು ವಾರ್ಡಲ್ಲಿ ಒಟ್ಟಾರೆಯಾಗಿ ನಾನಾ ಸಮಸ್ಯೆಗಳು ಇಲ್ಲಿ ಕಾಡ್ತಾ ಇದ್ದಾವೆ. ಆ ಸಮಸ್ಯೆಗಳನ್ನು ಅತಿ ಬೇಗನೆ ತುರ್ತಾಗಿ ಮುಖ್ಯಾಧಿಕಾರಿಗಳು ಇದನ್ನು ಗಮನ ಹರಿಸಿ ಏನಾದರೂ ಒಂದು ಅವರಿಗೆ ಒಂದು ಪರಿಹಾರವನ್ನು ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ವಿ. Praja Pratinidhi news, Vijayanagara district, Mariyammanahalli.